ಆಲಪ್ಪುಳದಲ್ಲಿ ಜರುಗಿದ ರಾಜ್ಯ ಮಟ್ಟದ ವಿಜ್ಞಾನ ಮೇಳದಲ್ಲಿ ಪ್ರೌಢಶಾಲಾ ವಿಭಾಗದ ವಿಜ್ಞಾನ ವರ್ಕಿಂಗ್ ಮಾಡೆಲ್ ಸ್ಪರ್ಧೆಯಲ್ಲಿ ಮಂಜೇಶ್ವರ ಎಸ್ಎಟಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ಗಗನ್ರಾಜ್ ಬಿ ಹಾಗೂ ನಿಶಾಂತ್ ಪ್ರದರ್ಶಿಸಿದ free energy automatic inverter working model A ಗ್ರೇಡ್ನೊಂದಿಗೆ ದ್ವಿತೀಯ ಸ್ಥಾನವನ್ನು ಗಳಿಸಿದೆ. ಈ ಸಾಧನೆಯೊಂದಿಗೆ ಈ ವಿದ್ಯಾರ್ಥಿಗಳು ಝೋನಲ್ ವಿಭಾಗದ ಸ್ಪರ್ಧೆಯಲ್ಲಿ ಅರ್ಹತೆ ಪಡೆದುಕೊಂಡಿದ್ದಾರೆ. ಎಸ್ಎಟಿ ವಿದ್ಯಾಸಂಸ್ಥೆಗಳ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜ್ಯ ಮಟ್ಟದಲ್ಲಿ ವಿಜ್ಞಾನ ವಿಭಾಗದ ಪ್ರದರ್ಶನ ಸ್ಪರ್ಧೆಯಲ್ಲಿ ಅತ್ಯುತ್ತಮ ಸಾಧನೆಗೈದು ಶತಮಾನೋತ್ಸವ ಸಂಭ್ರಮದಲ್ಲಿರುವ ಶಾಲೆಗೆ ಮತ್ತು ನಾಡಿಗೆ ಕೀರ್ತಿಯನ್ನು ತಂದಿರುವ ಗಗನ್ರಾಜ್ ಕಣ್ವತೀರ್ಥ ಬೆಂಗೆರೆ ಶ್ರೀನಿವಾಸ ಪವಿತ್ರ ದಂಪತಿಯ ಸುಪುತ್ರ ಹಾಗೂ ನಿಶಾಂತ್ ಕುಂಜತ್ತೂರು ಮಾಡ ಪ್ರದೀಶ್ ಕುಮಾರ್ ಲೀಲಾವತಿ ದಂಪತಿಯ ಸುಪುತ್ರ. ಕೇರಳದ ಒಟ್ಟು 28 ಸ್ಪರ್ಧಾಳು ತಂಡಗಳಲ್ಲಿ ಏಕೈಕ kannada ಮಾಧ್ಯಮ ವಿದ್ಯಾರ್ಥಿಗಳಾಗಿ ಈ ಅಪ್ರತಿಮ ಸಾಧನೆ ಮೆರೆದಿರುವುದು ಸಮಸ್ತ ಕನ್ನಡಿಗರಿಗೂ ಅಭಿಮಾನದ ಸಂಗತಿ.